ಸೌಹಾರ್ದ ಒಕ್ಕೂಟ ಮತ್ತು ಒಕ್ಕೂಟ ನಿರ್ದೇಶಕರಿಗೆ ಮತ್ತು ಉಪಾಧ್ಯಕ್ಷರಿಗೆ ಉಪ ಉಪಾಧ್ಯಕ್ಷ.
ಕರ್ನಾಟಕ ರಾಜ್ಯದಲ್ಲಿ ಸೌಹಾರ್ದ ಕಾಯ್ದೆ ಜಾರಿಗೆ ಬಂದು ಇಪ್ಪತ್ತೈದು ವರ್ಷಗಳು ತುಂಬ್ತಾ ಇದೆ. ಈ ಒಂದು ಸಂಭ್ರಮ ಸಡಗರದಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಫೆಡರಲ್ಲು ಮತ್ತು ರಾಯಚೂರು ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದವರು ಈ ಒಂದು ಬೆಳ್ಳಿ ಹಬ್ಬವನ್ನು ಭಾಳ ತುಂಬ ಸಂತೋಷ ಸಡಗರದಿಂದ ಇವತ್ತು ರಾಜ್ಯಾದ್ಯಂತ ವರ್ಷಾಚರಣೆ ಕಾರ್ಯಕ್ರಮವನ್ನು ಮಾಸಾಚರಣೆಯಲ್ಲಿ ಆಚರಣೆ ಮಾಡ್ತಕ್ಕಂಥ ಯೋಜನೆಯನ್ನು ರೂಪಿಸಿಕೊಂಡಿದ್ದಾರೆ. ನಾವು ಸಹಿತ ನಮ್ಮ ರಾಯಚೂರು ಜಿಲ್ಲೆ ವತಿಯಿಂದ ಜನವರಿ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಈ ಥರದ ನಾಲ್ಕು ದಿನಾಂಕಗಳನ್ನು ಗೊತ್ತುಪಡಿಸಿಕೊಂಡು ಸಿಂಧನೂರಿನಲ್ಲಿ ಸಹಕಾರ ಸೌಹಾರ್ದದ ಒಂದು ಬೃಹತ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಇವತ್ತು ಸೌಹಾರ್ದ ಸಹಕಾರ ಎಂದರೆ ಕೇವಲ ವ್ಯಾಪಾರ ಮಾಡ್ತಕ್ಕಂಥ, ವ್ಯವಹಾರ ನಡೆಸ್ತಕ್ಕಂಥ, ಲಾಭವನ್ನು ಗಳಿಸ್ತಕ್ಕಂಥ ಉದ್ದೇಶ ಅಲ್ಲ. ಇದರಲ್ಲಿ ಎಲ್ಲರ ಒಂದು ಕಲ್ಯಾಣ, ಎಲ್ಲರ ಒಂದು ಸಹಭಾಗಿತ್ವ, ಎಲ್ಲರ ಒಂದು ಪಾಲ್ಗೊಳ್ಳುವಿಕೆ ಭಾಳ ಅತಿ ಅವಶ್ಯ ಇದೆ ಅಂತೇಳಿ ಎಲ್ಲರಿಗೂ ಅದನ್ನು ತಿಳಿಪಡಿಸಿ, ನಾನು ಎಲ್ಲರಿಗಾಗಿ, ಎಲ್ಲರೂ ಸೌಹಾರ್ದಕ್ಕಾಗಿ ಎಂಬ ಒಂದು ತತ್ವದ ಅಡಿಯಲ್ಲಿ ಇದನ್ನು ಒಂದು ಜನಾಂದೋಲನ ಮಾಡ್ತಕ್ಕಂಥ ಕಾಯಕದಲ್ಲಿ ನಾವೆಲ್ಲರೂ ಇವತ್ತು ತೊಡಗಿಕೊಂಡು, ಇವತ್ತು ಸೌಹಾರ್ದ ವ್ಯವಸ್ಥೆಯಲ್ಲಿ ಇರತಕ್ಕಂಥ ಎಲ್ಲ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸು, ಸೌಹಾರ್ದದ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಆ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನಮ್ಮ ಇನ್ನಿತರ ಸಿಬ್ಬಂದಿಯವರಿಗೂ ಸಹಿತ ಇದನ್ನು ಅವೇರ್ನೆಸ್ ಮಾಡಬೇಕಂತೇಳಿ, ಜೊತೆಗೆ ಇನ್ವಾಲ್ವ್ಮೆಂಟ್ ಮಾಡಬೇಕಂತೇಳಿ ಈ ಎರಡು ಮೂರು ಕಾರ್ಯಕ್ರಮವನ್ನು ನಾವು ಜೋಡಣೆ ಮಾಡಿಕೊಂಡಿದ್ದೀವಿ. ಪ್ರಮುಖವಾಗಿ ಸಿಂಧನೂರಿನಲ್ಲಿ ಮೂರು ದಿನಗಳ ಕಾಲ, ಅಂದರೆ ಒಂಬತ್ತನೇ ತಾರೀಕು ಎಲ್ಲ ಸೌಹಾರ್ದದ ವೈಯಕ್ತಿಕ ಒಂದು ವಯೋವರ್ಗದವರಿಗಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಮುಖ್ಯವಾಗಿ ನೂರು ಮೀಟ್ರ್ ಓಟ, ಫೋರ್ ಇಂಟು ಹಂಡ್ರೆಡ್ ರಿಲೇ, ಹಗ್ಗ ಜಗ್ಗಾಟ, ಮ್ಯೂಸಿಕ್ ಚೇರು, ಈ ಥರದ ಒಂದು ಐದಾರು ಸ್ಪರ್ಧೆಗಳನ್ನು ಎಲ್ಲರಿಗಾಗಿ ಇವತ್ತು ಪುರುಷ ಮತ್ತು ಮಹಿಳೆಯರಿಗಾಗಿ ಇದನ್ನು ನಿಯೋಜನೆ ಮಾಡಿದ್ದೀವಿ. ಹಾಗೆಯೇ ಹತ್ತು ಮತ್ತು ಹನ್ನೊಂದನೇ ತಾರೀಕು ಎರಡು ದಿನಗಳ ಕಾಲ ಒಂದು ಯುವಕರು ಈ ಒಂದು ಸೌಹಾರ್ದದ ವ್ಯವಸ್ಥೆಯಲ್ಲಿ ಅವ್ರದ್ದು ಭಾಗ್ಯತ್ವ ಜಾಸ್ತಿ ಆಗಲಿ ಎಂಬ ಒಂದು ಉದ್ದೇಶದಿಂದ ಅವರಿಗಾಗಿ ಕ್ರಿಕೆಟ್ ಟೂರ್ನಮೆಂಟನ್ನು ರಾಯಚೂರು ಜಿಲ್ಲಾ ವತಿಯಿಂದ ನಾವಿದ್ದು ಮಾಡ್ತಾಯಿದ್ದೀವಿ. ಒಟ್ಟಾರೆಯಾಗಿ ಸ್ಪಂದನೆ ಮಾತ್ರ ಬಹಳ ಉತ್ಸುಕತೆಯಿಂದ ಎಲ್ಲರೂ ಇದಕ್ಕೆ ನಮಗೆ ಸ್ಪಂದನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಹನ್ನೆರಡನೇ ತಾರೀಕು ನಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ಜನಪರವಾದಂಥ ಕಾರ್ಯಕ್ರಮ, ಇದರಲ್ಲಿ ವಿದ್ಯಾರ್ಥಿಗಳು, ಮಹಿಳೆಯರು, ಸೌಹಾರ್ದದವರು, ಸಹಕಾರದವರು, ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರತಕ್ಕಂಥವ್ರಿಗೆ ಎಲ್ಲರ ಒಂದು ಸಹಭಾಗಿತ್ವದ ಸಹಕಾರವನ್ನು ತೆಗೆದುಕೊಂಡು ಸಿಂಧನೂರಿನಲ್ಲಿ ನಗರಸಭೆಯಿಂದ ಸತ್ಯ ಗಾರ್ಡನ್ವರೆಗೆ ಸುಮಾರು ಒಂದು ಹದಿನೈದು ನೂರರಿಂದ ಎರಡು ಸಾವಿರ ಜನ ವಿದ್ಯಾರ್ಥಿಗಳು ಎಲ್ಲರೂ ಸೇರಿಬಿಟ್ಟು ಇದನ್ನು ಒಂದು ಸಹಕಾರ ಜಾಥಾ ಅಂತೇಳಿ ಇದಕ್ಕೆ ಒಂದು ಕಾರ್ಯಕ್ರಮವನ್ನು ಜೋಡಿಸಿಕೊಂಡು ಇದರಲ್ಲಿ ಪ್ರಮುಖವಾಗಿ ಸಾಂಸ್ಕೃತಿಕ ಒಂದು ಜನಪದ ಕಲಾ ತಂಡಗಳನ್ನು ಸಹಿತ ಕರೆಸಿ ಇದಕ್ಕೆ ಮೆರುಗು ತರ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಎಂಟು ಹತ್ತಾರು ಒಂದು ತಂಡಗಳನ್ನು ಇದಕ್ಕೆ ನಿಯೋಜನೆ ಮಾಡಿಕೊಂಡಿದ್ದೀವಿ. ಜೊತೆಗೆ ಇದಕ್ಕೆ ಒಂದು ರೀತಿಯಿಂದ ಕಳಸ ಪ್ರಾಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಪ್ಪತ್ತೈದು ವರ್ಷದ ತುಂಬತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಈ ಒಂದು ಜಾಥಕ್ಕೆ, ಈ ಒಂದು ಮೆರವಣಿಗೆಗೆ ಇಪ್ಪತ್ತೈದು ಜನ ಮಹಿಳೆಯರಿಂದ ಕುಂಭ ಕಳಸವನ್ನು ಸಹಿತ ಇದಕ್ಕೆ ಜೋಡಣೆ ಮಾಡಿಕೊಂಡು ಮೆರವಣಿಗೆಗೆ ಮೆರುಗು ತರತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಆ ನಂತರದಲ್ಲಿ ಜಿಲ್ಲೆಯಲ್ಲಿ ಅತ್ಯುತ್ತಮವಾದಂಥ ಸಹಕಾರಿ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥ ಸೌಹಾರ್ದ ಸಂಘಗಳನ್ನು ಪ್ರತಿಯೊಂದು ತಾಲೂಕಿಗೆ ಒಂದು ಸಂಸ್ಥೆಯನ್ನು ಗುರುತಿಸಿ ಅವರಿಗೆ ನಾವು ಅಲ್ಲಿ ನಡೀತಕ್ಕಂಥ ವೇದಿಕೆಯಲ್ಲಿ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಇದು ಕೇವಲ ಸೌಹಾರ್ದ ಸಹಕಾರ ಅಂತಂದರೆ ಇದು ಮಧ್ಯವಯಸ್ಕರಿಗೆ ಅನ್ನೋ ಒಂದು ಭಾವನೆ ಮತ್ತು ಅಭಿವೃದ್ಧಿ ಮತ್ತು ಆರ್ಥಿಕ ದೃಷ್ಟಿಯನ್ನು ಇಟ್ಟುಕೊಂಡು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಂತೇಳಿ ಸಾಮಾನ್ಯವಾದಂಥ ಅಭಿಪ್ರಾಯ ಎಲ್ಲರಲ್ಲಿ ಇರ್ತೈತೆ. ಅದನ್ನು ಹೋಗಲಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಸಹಿತ ಇನ್ನೂ ಇದನ್ನು ಈ ಒಂದು ವ್ಯವಸ್ಥೆ ಬಲಗೊಳ್ಳಬೇಕು, ಇದರಲ್ಲಿ ಎಲ್ಲರದ್ದು ಒಂದು ಸಹಭಾಗಿತ್ವ ಆಗಬೇಕೆಂಬ ಒಂದು ಹಿನ್ನೆಲೆಯಲ್ಲಿ ಇದನ್ನು ವಿದ್ಯಾರ್ಥಿಗಳಿಗೆ, ಮುಖ್ಯವಾಗಿ ಪದವಿ ವಿದ್ಯಾರ್ಥಿಗಳಿಗೆ ನಾವು ಇದನ್ನು ಒಂದು ಭಾಷಣ ಸ್ಪರ್ಧೆ ಅಂದರೆ ಸಹಕಾರ ಕ್ಷೇತ್ರಕ್ಕೆ ಸೌಹಾರ್ದದ ಮತ್ತು ಯುವಕರ ಕೊಡುಗೆ ಅಂತೇಳಿ ಭಾಷಣ ಸ್ಪರ್ಧೆಯನ್ನು ಜಿಲ್ಲೆಯಾದ್ಯಂತ ಅದನ್ನು ಮಾಡ್ತಕ್ಕಂಥದ್ದು ಮಾಡಿದ್ದೀವಿ. ಜೊತೆಗೆ ಸೌಹಾರ್ದದ ವ್ಯವಸ್ಥೆಯಲ್ಲಿ ಇರತಕ್ಕಂಥ ಎಲ್ಲ ನಮ್ಮ ಸಿ ಒಗಳಿಗೆ, ಸಿಬ್ಬಂದಿಗಳಿಗೆ ಮತ್ತು ಇನ್ನೂ ಜ್ಞಾನಾರ್ಜನೆ ಅವರಲ್ಲಿ ಆಗಲಿ, ಸೌಹಾರ್ದದ ಬಗ್ಗೆ, ಸಹಕಾರದ ಬಗ್ಗೆ ಮತ್ತು ಈ ಒಂದು ಸಾಮಾಜಿಕ ಜವಾಬ್ದಾರಿ ಬಗ್ಗೆ ಅರಿವು ಮೂಡಲಿ ಎಂಬ ದೃಷ್ಟಿಯಿಂದ ಅವರಿಗಾಗಿ ನಾವೊಂದು ಕ್ವಿಜ್ಜನ್ನು ಸಹಿತ ಈ ಸಂದರ್ಭದಲ್ಲಿ ಮಾಡಿ ಅವರಿಗೆ ಒಂದು ಬೌದ್ಧಿಕ ವಿಕಾಸ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದ್ದೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಜನವರಿ ಹನ್ನೆರಡು ಅಂತಂದರೆ ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತು, ಅವತ್ತು ಜಗತ್ತು ಕಂಡಂಥ ಶ್ರೇಷ್ಠ ಒಬ್ಬ ಸಾಮಾಜಿಕ ಸುಧಾರಕ, ಒಂದು ಭಾರತೀಯ ಶ್ರೇಷ್ಠ ಒಂದು ಭಾರತ ರತ್ನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ, ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಇದೆ. ಅದಕ್ಕಾಗಿ ಇವತ್ತು ನಾವು ಮೆರವಣಿಗೆ ಸಂದರ್ಭದಲ್ಲಿ ಸಹಕಾರಿ ಪಿತಾಮಹರಾಗಿರ್ತಕ್ಕಂಥ ಸಿದ್ದನಗೌಡ ಪಾಟೀಲರು ಅವರನ್ನು, ಅಂದರೆ ಅವರ ಭಾವಚಿತ್ರವನ್ನು, ಜೊತೆಗೆ ಇವತ್ತು ನಮ್ಮ ಯುವಕರಿಗೆ ಶಕ್ತಿಯಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರ ಒಂದು ಭಾವಚಿತ್ರವನ್ನು ಇವತ್ತು ಮೆರವಣಿಗೆಯಲ್ಲಿ ಅದನ್ನು ಜೋಡಿಸಿ ಅವರ ಒಂದು ಭಾವಚಿತ್ರದ ಮೆರವಣಿಗೆ ಜೊತೆಗೇನೆ ಸಹಿತ ಇವತ್ತು ನಾವೊಂದು ಈ ಒಂದು ಸಹಕಾರ ಜಾಥಾವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಒಟ್ಟಾರೆಯಾಗಿ ನಮಗೆ ರಾಜ್ಯದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಮ್ ಡಿ ಅವರು ಇವತ್ತು ಹನ್ನೆರಡನೇ ತಾರೀಕಿಗೆ ಬರ್ತಾ ಇದ್ದಾರೆ. ಮತ್ತು ಸ್ಥಳೀಯವಾಗಿ ಸನ್ಮಾನ್ಯ ಶ್ರೀ ಹಂಪನಗೌಡ ಮಾನ್ಯ ಶಾಸಕರು, ಜೊತೆಗೆ ಸಂಸದರಾಗಿರ್ತಕ್ಕಂಥ ಶ್ರೀ ಕೆ ರಾಜಶೇಖರ್ ಹಿಟ್ನಾಳ್ ಅವರು ಬರ್ತಾ ಇದ್ದಾರೆ. ಜೊತೆಗೆ ಎಮ್ ಎಲ್ ಸಿ ಅವರಾಗಿರ್ತಕ್ಕಂಥ ಶ್ರೀ ಬಸನಗೌಡ ಬಾದರ್ಲಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀ ವೆಂಕಟರಾವ್ ನಾಡಗೌಡರು ಅವರು ಬರ್ತಾ ಇದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮನ ಉದ್ಘಾಟಿಸಲು ಸನ್ಮಾನ್ಯ ಶ್ರೀ ಕೆ ವಿರೂಪಾಕ್ಷಪ್ಪ ಅವರು ಅವರು ಬರ್ತಾ ಇದ್ದಾರೆ. ಜೊತೆಗೆ ಮಸ್ಕಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಸನಗೌಡ ಪಾಟೀಲರು ಮತ್ತು ಜೊತೆಗೆ ನಮ್ಮ ಪ್ರತಾಪ್ಗೌಡ ಪಾಟೀಲರು ಮತ್ತು ಜಿಲ್ಲೆಯ ಎಲ್ಲ ಸೌಹಾರ್ದದ ಮುಂಚೂಣಿಯ ಎಲ್ಲ ನಮ್ಮ ನಾಯಕರು, ನಿರ್ದೇಶಕ ಮಂಡಳಿಯವರು ಎಲ್ಲರೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಾನು ವಿನಂತಿ ಮಾಡ್ತಾ ಇದ್ದೇನೆ ಸಿಂಧನೂರಿನ ಎಲ್ಲ ನಮ್ಮ ನಾಗರಿಕ ಬಂಧುಗಳಲ್ಲಿ, ಈ ಒಂದು ಕಾರ್ಯಕ್ರಮ ಕೇವಲ ಸೌಹಾರ್ದ ಮತ್ತು ಇದು ಒಂದು ಸಹಕಾರದ್ದು ಅಂತ ನಾವು ಯಾರೂ ಅರ್ಥ ಮಾಡಿಕೊಳ್ಬೇಡ್ರಿ. ಇದರಲ್ಲಿ ತಮ್ಮೆಲ್ಲರ ಜವಾಬ್ದಾರಿ ಪಾತ್ರನೂ ಸಹಿತ ಬಹಳ ಅತಿ ಮುಖ್ಯವಾಗಿದ್ದು ಇರ್ತೈತೆ. ಅದಕ್ಕೆ ನಾಲ್ಕು ದಿನಗಳ ಕಾಲ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಸಹಕಾರ, ತಮ್ಮ ಒಂದು ಸಹಭಾಗಿತ್ವ ಇದ್ದಾಗ ಮಾತ್ರ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ, ಜೊತೆಗೆ ಇದಕ್ಕೆ ಮೆರುಗು ಬರಲಿಕ್ಕೆ ಸಾಧ್ಯತೆ ಇದೆ. ನಾನು ಮತ್ತು ಮುಂದುವರೆದು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮಲ್ಲಿ ಇರತಕ್ಕಂಥ ಎಲ್ಲ ನಮ್ಮ ಸೌಹಾರ್ದ ಸಹಕಾರಿ ಸಂಘಗಳು ನಾಲ್ಕು ದಿನಗಳ ಕಾಲ ತಮ್ಮ ಒಂದು ಕಟ್ಟಡ ಕಚೇರಿಗೆ ದೀಪಾಂಗ ಅಲಂಕಾರವನ್ನು ಮಾಡಿರಿ. ತಮ್ಮ ಜೊತೆಗೆ ಈ ಒಂದು ಕಾರ್ಯಕ್ರಮದ ಪ್ರಚಾರವನ್ನು ಸಹಿತ ತಮ್ಮ ಒಂದು ಶುಭ ಕೋರಿಕೆಯನ್ನು ನಗರದ ಪ್ರಮುಖ ಬೀದಿಯಲ್ಲಿ ಸಹಿತ ತಾವೆಲ್ಲ ಪ್ರಸ್ತುತಪಡಿಸ್ರಿ ಅಂತೇಳಿ ವಿನಂತಿ ಮಾಡಿಕೊಂಡು, ಇದು ಒಟ್ಟಾರೆಯಾಗಿ ಸಿಂಧನೂರಿಗೆ ಸಾಕಷ್ಟು ಕಾರ್ಯಕ್ರಮವನ್ನು ಎಲ್ಲರ ಸಹಭಾಗಿತ್ವದಿಂದ ಯಶಸ್ಸು ಮಾಡಿದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಯಶಸ್ಸು ಇವತ್ತು ನಿಮ್ಮ ಮತ್ತು ನಮ್ಮೆಲ್ಲರ ಮೇಲೆ ಇದೆ ಅಂತ ತಿಳಿದುಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸಹಿತ ಆಹ್ವಾನ ಮಾಡ್ತಾ ಅವ್ರಿಗೆ ಸ್ವಾಗತವನ್ನು ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ನಾನು ವಾಹಿನಿ ಮೂಲಕ ಒಂದು ವಿಷಯವನ್ನು ತಮಗೆ ಎಲ್ಲರಿಗೂ ಮುಟ್ಟುವ ಹಾಗೆ ನಾನು ಒಂದೆರಡು ಮಾತುಗಳನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.